ಸೊ ಹಾಯ್ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಸ್ವಾಗತ ನಮ್ಮ Vitthal group study ಚಾನಲ್ಗೆ. ನನ್ನ ಹೆಸರು ಯೋಗೀಶ್. ಸೊ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಹೆಡ್ ರೈಟಿಂಗ್ನ ಯಾವ ರೀತಿ ಇಂಪ್ರೂವ್ ಮಾಡೋದು ಅಂತ ಹೇಳ್ತೀನಿ. ಬೇಸಿಕ್ಕಾಗಿ ನಾವು ಎಕ್ಸಾಮ್ನಲ್ಲಿ ಎಷ್ಟೇ ಚೆನ್ನಾಗಿ ಓದಿದ್ರು, ಎಷ್ಟೇ ಚೆನ್ನಾಗಿ ನೆನಪಿಟ್ಟು ನಾವು ಬರೆದ್ರೂ, ಆದರೆ ನಮಗೆ ಅಲ್ಲಿ ಮಾರ್ಕ್ಸ್ ಸಿಗುವಂಥದ್ದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಅಂದರೆ ಅದು ನಮ್ಮ ಹೆಡ್ ರೈಟಿಂಗ್. ನಮ್ಮ ಹೆಡ್ ರೈಟಿಂಗ್ನಿಂದ ನಮ್ಮ ಎಕ್ಸಾಮ್ ಒಳಗಡೆ ಬಹಳಷ್ಟು ಮಾರ್ಕ್ಸ್ಗಳು ಕಟ್ ಆಗ್ತಾ ಇರ್ತವೆ. ಸೊ ನಮ್ಮ ಎಕ್ಸಾಮ್ ಒಂದೊಂದ್ಸರಿ ನಮಗೆ ಅನಿಸುತ್ತೆ ನಮ್ಮ ಹೆಡ್ ರೈಟಿಂಗ್ ನೋಡಿ ಎಷ್ಟು ಕೆಟ್ಟದಾಗಿದೆ ಅಂತ. ಸೊ ಈ ವಿಡಿಯೋದಲ್ಲಿ ನಿಮಗೆ ನಾನು ಹೆಡ್ ರೈಟಿಂಗ್ನ ಯಾವ ರೀತಿ ಇನ್ಕ್ರೀಸ್ ಮಾಡೋದು, ಯಾವ ರೀತಿ ಸುಧಾರಣೆ ಮಾಡೋದು ಅಂತ ಭಾಳಷ್ಟು ಈಸಿ ಮೆಥಡ್ನಿಂದ ಹೇಳ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ನಾನು 5 ಟಿಪ್ಸ್ಗಳನ್ನು ಹೇಳ್ತೀನಿ. ಎಷ್ಟು? 5 ಟಿಪ್ಸ್ಗಳನ್ನು. ಈ 5 ಟಿಪ್ಸ್ಗಳನ್ನು ನೀವು ಏನಾದರೂ ಫಾಲೋ ಮಾಡಿದ್ರಿ ಅಂತ ಅಂದರೆ ಈಸಿಯಾಗಿ ನೀವು ನಿಮ್ಮ ಹೆಡ್ ರೈಟಿಂಗ್ನ ಇಂಪ್ರೂವ್ ಮಾಡ್ಕೋಬಹುದು. ಸೊ ಹೇಗೆ ಇಂಪ್ರೂವ್ ಮಾಡ್ಕೋಬಹುದು ಮತ್ತು ಯಾವ ರೀತಿ ನಾವು ಆ ಟಿಪ್ಸ್ಗಳನ್ನು ಉಪಯೋಗ ಮಾಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ, ಫಸ್ಟ್ನೇದಾಗಿ ನಾವು ನಮ್ಮ ಹೆಡ್ ರೈಟಿಂಗ್ನ ಇಂಪ್ರೂವ್ ಮಾಡ್ಕೋಬೇಕಂತಂದರೆ ಫಸ್ಟ್ ಸ್ಟೆಪ್ ಏನಿದೆ ಅಂತಂದರೆ ನಾವು ನಮ್ಮ ಕೈಯಲ್ಲಿ ಹಿಡಿತಕ್ಕಂಥ ಪೆನ್ ಪೊಸಿಷನ್. ಈಗ ನಾವು ಬೇಸಿಕ್ಕಾಗಿ ಪೆನ್ನನ್ನು ಯಾವ ರೀತಿ ಹಿಡಿತೀವಿ, ಕೆಲವರು ಬಹಳಷ್ಟು ಮೇಲೆ ಹಿಡಿತಾರೆ, ಇನ್ನು ಕೆಲವರು ಬಹಳಷ್ಟು ಕೆಳಗೇನು ಹಿಡಿತಾರೆ, ಕೆಲವರು ಮಧ್ಯದಲ್ಲಿ ಹಿಡಿತಾರೆ. ಸೊ ಈ ಇಂಪಾರ್ಟೆಂಟಲ್ಲಿ ಯಾವ್ದು ಬಹಳಷ್ಟು, ಈಗ ನಿಮಗೆ 4 ಚಿತ್ರಗಳು ಕಾಣ್ತಿರ್ಬೋದು ಹೆಡ್ ರೈಟಿಂಗ್ನಲ್ಲಿ. ಇದರೊಳಗಡೆ ಯಾವ್ದು ಬೆಸ್ಟ್ ಇದೆ ಅಂತ ನೀವು ಹೇಳಿ. ಇದರೊಳಗಡೆ ಅಫಿಷಿಯಲಿ ನಿಮಗೆ ಗುರ್ತಾಗುವಂಥದ್ದು 4 ಇದೆ. ನಿಮಗೆ ಇದ್ರೊಳಗೆ ನೀವು ಯಾವುದನ್ನು ಬರೀ ಉಪಯೋಗ ಮಾಡ್ತೀರಿ ಅಂತ ನಿಮಗೆ 4 ಕಾಣ್ತಿರಬಹುದು ಇಲ್ಲಿ ಚಿತ್ರಗಳು, ಓಕೆನಾ? ಸೊ ಈಗ ನಾವು ಹೆಡ್ ರೈಟಿಂಗ್ನ ಯಾವ ರೀತಿ ಬರಿಬೇಕಂತಂದ್ರೆ ನಮ್ಮ ಪೆನ್ನನ್ನು ಯಾವ ರೀತಿ ಹಿಡಿತೀವಿ ಅನ್ನೋದು ಭಾಳಷ್ಟು ಇಂಪಾರ್ಟೆಂಟ್. ಸೊ ಇಂಪಾರ್ಟೆಂಟಾಗಿ ಇಲ್ಲಿ 4 ಚಿತ್ರಗಳನ್ನು ನಾನು ನಿಮಗೆ ತೋರಿಸಿದ್ದೀನಿ. ಈ 4 ಚಿತ್ರಗಳಲ್ಲಿ ನೀವು ಯಾವುದಾದ್ರೂ ಮೀಡಿಯಮ್ ಆಗಿ ಹಿಡಿಬೇಕಂತ ಅಂದರೆ ನಾವು ನಮ್ಮ ಪೆನ್ನನ್ನು ಬಹಳಷ್ಟು ಮೇಲೇನೂ ಹಿಡಿಬಾರ್ದು, ಬಹಳಷ್ಟು ಕೆಳಗಡೆನೂ ಹಿಡಿಬಾರ್ದು. ಮಧ್ಯದಲ್ಲಿ ಅಂದರೆ ಸ್ವಲ್ಪ ಕೆಳಗಡೆ ಸ್ವಲ್ಪ ಮೇಲೆ ಮಧ್ಯದಲ್ಲಿ ಹಿಡಿಬೇಕಾಗತ್ತೆ. ಇದು ಪೆನ್ನಿನ ಮೊದಲನೇ ಪಾಯಿಂಟ್ ಹಿಡಿಯುವಾಗ, ಓಕೆನಾ? ನಾವು ಹಿಡಿಯೋದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಸೆಕೆಂಡ್ ಅಂತ ಬಂದರೆ ನಾವು ಮೂವ್ ಮಾಡುವಂಥ ನಮ್ಮ ಪೊಸಿಷನ್, ನಾವು ಯಾವ ಪೊಸಿಷನಲ್ಲಿ ಬರಿತೀವಿ, ಯಾವ ಪೊಸಿಷನಲ್ಲಿ ಇದನ್ನು ಮಾಡ್ತಿರ್ತೀವಿ ಅಂತ, ಅಂದರೆ ಕುಳಿತೀವಿ ಅಂತ. ಕೆಲವರು ಬೇಸಿಕ್ಕಾಗಿ ಬೆಂಚ್ ಮೇಲೆ ಕೊಡ್ತಿರ್ತಾರಲ್ಲ, ಕೆಲವರು ಸ್ಟಡಿಯಾಗಿ ಕೂತ್ ಬರಿತಿರ್ತಾರೆ, ಇನ್ನು ಕೆಲವರು ಸ್ವಲ್ಪ ವಾರಿಯಾಗಿ ಅಂದರೆ ಸ್ವಲ್ಪ ಈ ಸೈಡಿಗೆ ಕೂತು ಬರಿತಿರ್ತಾರೆ, ಇನ್ನು ಕೆಲವರು ಮಲಗಿ ಬರಿತಿರ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಹೆಡ್ ರೈಟಿಂಗ್ ಕೂಡ ಬಹಳಷ್ಟು ಅಂದರೆ ಕೆಟ್ಟದಾಗತ್ತೆ. ಸೊ ನಮ್ಮ ಹೆಡ್ ರೈಟಿಂಗ್ ಇನ್ಕ್ರೀಸ್ಗೋಸ್ಕರ ನಾವು ಮೊದಲು ಸ್ಟಡಿಯಾಗಿ ಕುಳಿತು ನಮ್ಮ ಬುಕ್ ಏನಿರ್ತಲ್ಲ, ನೋಟ್ಬುಕ್, ಅದನ್ನು ಫುಲ್ ಸ್ಟಡಿಯಾಗಿ ಇಟ್ಕೋಬೇಕಾಗತ್ತೆ. ಆವಾಗ ನಾವು ಈಸಿಯಾಗಿ ನಮ್ಮ ಹೆಡ್ ರೈಟಿಂಗ್ನ ಸುಧಾರಣೆ ಮಾಡ್ಕೋಬೋದು. ಸೊ ನೀವು ಏನು ಮಾಡಿ, ಓದುವಾಗ ಸ್ಟಡಿ ಮಾಡುವಾಗ ಹೆಡ್ ರೈಟಿಂಗ್ನ ಸ್ವಲ್ಪ ಸ್ಟ್ರೇಟಾಗಿ ಸ್ಟಡಿಯಾಗಿ ಕೂತ್ಕೊಳ್ಳಿ. ಆದ ನಂತರ ನೀವು ಚೆನ್ನಾಗಿ ಬರೀತಾ ಹೋಗಿ. ಸೊ ನಮ್ಮ ಪೆನ್ನನ್ನು ಬರೆಯುವಾಗ ಕೆಲವ್ರು ಏನು ಮಾಡ್ತಾರೆ, ನಮ್ಮ ಕೈ ಏನಿರ್ತಲ್ಲ ಇದನ್ನು ಅಷ್ಟೇ ಮೂವ್ ಮಾಡ್ತಿರ್ತಾರೆ. ಆದರೆ ನಾವು ಬರೆಯುವಾಗ ನಮ್ಮ ಕೈನ ಪೂರ್ತಿ ಮೂವ್ ಮಾಡಬೇಕಾಗತ್ತೆ. ಯಾಕಂತಂದರೆ ನಮ್ಮ ಹೆಡ್ ರೈಟಿಂಗ್ ಈಸಿಯಾಗಿ ಮತ್ತು ಸುಲಭವಾಗಿ ನಾವು ಇನ್ಕ್ರೀಸ್ ಮಾಡಿಸ್ಕೊಳ್ಳೋಕೆ. ಇನ್ನು ಥರ್ಡ್ ಸ್ಟೆಪ್, ಮೂರನೇ ಸ್ಟೆಪ್ನಲ್ಲಿ ನಾವು ಪೆನ್ನನ್ನು ಯಾವ ರೀತಿ ಹಿಡಿತೀವಿ ಅಂತ ಅನ್ನೋದಲ್ಲ, ನಾವು ಪೆನ್ನನ್ನು ಯಾವ ರೀತಿ ಉಪಯೋಗ ಮಾಡ್ಕೋತೀವಿ ಅಂದರೆ ಬರಿತೀವಿ ಹೇಗೆ. ಕೆಲವರು ನೋಡಿದ್ರಿ ಭಾಳಷ್ಟು ಪ್ರೆಷರ್ ಅಪ್ಲೈ ಮಾಡ್ತಾರೆ ಪೆನ್ ಮೇಲೆ, ಬಹಳಷ್ಟು ಪ್ರೆಷರ್ ಹಾಕಿ ಬರೀತಾರೆ. ಸೊ ಇದರಿಂದ ಎರಡು ನಮಗೆ ಬಹಳಷ್ಟು ಉಪಯೋಗ ಆಗೋದಿಲ್ಲ, ಎರಡು ಬಹಳಷ್ಟು ಕೆಟ್ಟದಾಗತ್ತೆ. ಮೊದಲನೇದು ಏನಂತಂದರೆ, ನಾವು ಬಹಳಷ್ಟು ಪ್ರೆಷರ್ ಹಾಕಿ ಹಿಡಿಯೋದ್ರಿಂದ ನಮ್ಮ ಕೈ ಬಹಳಷ್ಟು ನೋಯುತ್ತೆ, ಇದು ಫಸ್ಟ್. ಸೆಕೆಂಡಾಗಿ ನಮ್ಮ ಹೆಡ್ ರೈಟಿಂಗ್ನ ಮೂಡಿರುವಂಥ ಅದೇನೋ ಭಾರ ಇದೆಯಲ್ಲ ಛಾಪ, ಅದು ಹಿಂದಿನ ಪೇಜ್ನಲ್ಲೂ ಕೂಡ ಮೂಡಿರುತ್ತೆ. ಸೊ ಈ ಎರಡು ಇದ್ರೆ ಭಾಳಷ್ಟು ಕಷ್ಟ ಆಗುತ್ತೆ ನಮ್ಮ ಹೆಡ್ ರೈಟಿಂಗ್ ಸುಧಾರಿಸ್ಕೊಳ್ಳೋಕ್ಕೆ. ಸೊ ಅದಕ್ಕೆ ನೀವು ನಮ್ಮ ಒಂದು ಹೆಡ್ ರೈಟಿಂಗ್ನ ಸುಧಾರಣೆ ಮಾಡ್ಕೋಬೇಕಂತ ಅಂದರೆ, ನಾವು ಫಸ್ಟಾಗಿ ನಮ್ಮ ಪೆನ್ನನ್ನು ಬಹಳಷ್ಟು ರಿಲೀಸ್ ಅಂದರೆ ಭಾಳಷ್ಟು ಪ್ರೆಷರ್ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಸಿಂಪಲಾಗಿ ನಾವು ಪೆನ್ನನ್ನು ಅಪ್ಲೈ ಹಿಡಿಬೇಕು, ಸಿಂಪಲಾಗಿ ನಾವು ನಮ್ಮ ಪೆನ್ನನ್ನು ಹಿಡಿಬೇಕು, ಭಾಳಷ್ಟು ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿ ಮಾಡಬೇಕಾಗತ್ತೆ. ಸೊ ಆವಾಗ ನಮ್ಮ ಕೈನೂ ನೋಯಲ್ಲ ಮತ್ತು ನಾವು ಜಾಸ್ತಿ ಬರೆಯೋ ಬೆನಿಫಿಟ್ಸು ಇರುತ್ತೆ ಓಕೆನಾ. ಸೊ ಈ ರೀತಿಯಾಗಿತ್ತು ಥರ್ಡ್. ಇನ್ನು ಮೂರನೇ ಅಂದ್ರೆ ಫೋರ್ತ್ ಪಾಯಿಂಟ್ಸ್, ನಾಲ್ಕನೇ ಪಾಯಿಂಟ್ಸ್ ಏನಂತ ಅಂದರೆ, ಬೇಸಿಕ್ಕಾಗಿ ನಾವು ಪೇಪರ್ನ ಎಷ್ಟು ಚೆನ್ನಾಗಿ ಬರಿತೀವಿ, ಎಷ್ಟು ಚೆನ್ನಾಗಿ ಇಟ್ಕೋತೀವಿ ಅಂತ. ನಾವು ಪೇಪರ್ನ ಏನಾದರೂ ರೋಟೇಟ್ ಅಂದರೆ ಸ್ವಲ್ಪ ನಾವು ಸ್ವಲ್ಪ ಸೈಡಲ್ಲಿ ಕುಳಿತು ಇದು ಪೇಪರ್ನ ಸೈಡಲ್ಲಿ ಇಟ್ಟರೆ ನಮ್ಮ ಹೆಡ್ ರೈಟಿಂಗ್ ಕೆಟ್ಟದಾಗತ್ತೆ. ಬೇಸಿಕ್ಕಾಗಿ ಪೇಪರು ಭಾಳಷ್ಟು ಕ್ಲೀನ್ ಆಗಿರಬೇಕು. ಯಾಕಂದರೆ ಪೇಪರ್ ಕ್ಲೀನ್ ಆಗಿರಲಿಲ್ಲ ಅಂತಂದರೆ ನಾವು ನಮ್ಮ ಪೇಪರ್ನಲ್ಲಿ ಎಷ್ಟೇ ಚೆನ್ನಾಗಿ ಬರೆದ್ರೂ ಹೆಡ್ ರೈಟಿಂಗ್ ಚೆನ್ನಾಗಿ ಆಗೋದಿಲ್ಲ. ಸೊ ಇನ್ನು ಇದು ಅಷ್ಟೇ ಆಗಲ್ಲದೆ ನಿನ್ನ ಫೋರ್ತ್ ಅಂದರೆ ಐದನೇ ಪಾಯಿಂಟ್. ಈ ಐದನೇ ಪಾಯಿಂಟು ಭಾಳಷ್ಟು ವಿಶೇಷವಾಗಿದ್ದು, ಭಾಳಷ್ಟು ಜನ ಹೇಳ್ತಾರೆ ಇಲ್ಲ ಈ ಒಳ್ಳೆ ಕ್ವಾಲಿಟಿ ಪೆನ್ ತೊಗೊಂಡ್ರೆ ಅಷ್ಟು ಚೆನ್ನಾಗಿ ಹೆಡ್ ರೈಟಿಂಗ್ ಆಗುತ್ತೆ ಅಂತ. ನೋಡಿ, ಒಳ್ಳೆಯ ಕ್ವಾಲಿಟಿ ಪೆನ್ಸ್ಗಳನ್ನ ತೊಗೊಂಡ್ರೆ ಅಷ್ಟು ಚೆನ್ನಾಗಿ ಹೆಡ್ ರೈಟಿಂಗ್ ಆಗುತ್ತೆ ಅನ್ನೋದು ಅದನ್ನು ನಿಮ್ಮ ಮೈಂಡ್ನ ಕಲ್ಪನೆ ಅಷ್ಟೇ. ನಾವು ಎಷ್ಟದೇ ಪೆನ್ ತೊಗೊಳ್ಳಿ, ನೀವು 3 ರೂಪಾಯಿ ಬರೋವಂಥ ಪೆನ್ನು ಕೂಡ ತೊಗೊಳ್ಳಿ, ನಿಮ್ಮ ಹೆಡ್ ರೈಟಿಂಗ್ ಚೆನ್ನಾಗಿದ್ರೆ ಅದು ತನ್ನ ತಾನಾಗೆ ಚೆನ್ನಾಗಾಗತ್ತೆ. ಈ ರೀತಿಯಾಗಿ ನಾವು ಪೆನ್ನಲ್ಲಿ ವಿಶೇಷತೆ ಅಂದರೆ ಇದು ತೊಗೊಂಡ್ರೆ ಇಷ್ಟು ಹೆಡ್ ರೈಟಿಂಗ್ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಳ್ಳೋದ್ರಲ್ಲಿ ಪ್ರಯೋಜನ ಇಲ್ಲ. ಸೊ ನಾವು ನಮ್ಮ ಕೈಯಲ್ಲಿರುತ್ತೆ ಯಾವ ರೀತಿ ಪೆನ್ನನ್ನು ಹಿಡಿತೀವಿ, ಯಾವ ರೀತಿ ಬರಿತೀವಿ ಅಂತ. ಸೊ ಇದನ್ನು ನೀವು ಒಂದು ತಿಂಗಳು ಅಥವಾ ಪ್ರಾಕ್ಟೀಸ್ ಮಾಡಿದ್ರಿ 100% ನಿಮ್ಮ ಹೆಡ್ ರೈಟಿಂಗ್ ಇನ್ಕ್ರೀಸ್ ಆಗುತ್ತೆ. ಸೊ ಈ 5 ಪಾಯಿಂಟ್ಗಳನ್ನು ನೀವು ಏನಪ್ಪ ಅಂತಂದರೆ ಭಾಳಷ್ಟು ಚೆನ್ನಾಗಿ ಕ್ಲಿಯರಾಗಿ ನಾವು ಅದನ್ನು ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಬೇಕಾಗತ್ತೆ. ಆವಾಗ ನಮ್ಮ ಹೆಡ್ ರೈಟಿಂಗ್ ಇನ್ಕ್ರೀಸ್ ಆಗುತ್ತೆ. ಸೊ ನಿಮಗೆ ಈ ವಿಡಿಯೋ ಹೇಗೆ ಅನಿಸ್ತು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಒಂದು ವೇಳೆ ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ.